ವೀಕ್ಷಕರೇ ನಮಸ್ಕಾರ. Karaavali Kathegalu YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವಿವತ್ತು ನಮ್ಮ ಸ್ನೇಹಿತ ಪ್ರವೀಣ್ ಅವರ ಬರ್ಡೇಯನ್ನು ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡು ಕಾರ್ಕಳದ ಬೈಲೂರಿನಲ್ಲಿರುವಂತಹ ಹೊಸಬೆಳಕು ಆಶ್ರಮಕ್ಕೆ ಹೋಗಿದ್ವಿ. ಅಲ್ಲಿ ಸರಿಸುಮಾರು 150ರಿಂದ 180 ಜನ ವಯೋವೃದ್ಧರಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದು. ನಾನು ತುಂಬ ಅನಾಥಾಶ್ರಮಗಳನ್ನು ಭೇಟಿ ಮಾಡಿದ್ದೆ, ಆದರೆ ಈ ಅನಾಥಾಶ್ರಮವನ್ನು ಭೇಟಿ ಮಾಡಲಿಕ್ಕೆ ಇವತ್ತು ಕಾಲ ಕೂಡಿ ಬಂತು. ಇವತ್ತು ನಾವಲ್ಲಿ ಹೋದ್ವಿ. ಈ ಸಾಹೇಬ್ರಕಟ್ಟೆ ಮಂಜು ಅಣ್ಣ ಅವ್ರು, ಮಂಜು ಶೆಟ್ರ್ ಅಂತ ಹೇಳಿ ನಮ್ಮ ಆತ್ಮೀಯರು, ಅವರ ಮುಖಾಂತರವಾಗಿ ಮಾತಾಡಿಕೊಂಡು ಅಲ್ಲಿ ಹೋದ್ವಿ. ಒಂದು ಆಶ್ರಮ, ಒಂದು ಮನೆ ಎಷ್ಟು ಕ್ಲೀನ್ ಇರ್ಬೋದು ಅಷ್ಟೊಂದು ಕ್ಲೀನಾಗಿದೆ, ಅಷ್ಟೊಂದು ಸ್ವಚ್ಛವಾಗಿದೆ. ಇದು ಪ್ರಥಮಶ ಪಾಯಿಂಟ್. ಯಾಕಂತ ಹೇಳಿದರೆ, ನಾನು ತುಂಬ ಅನಾಥಾಶ್ರಮಗಳನ್ನು ನೋಡಿದ್ದೆ, ಅದರಷ್ಟು ಕ್ಲೀನಾಗಿರುವುದಿಲ್ಲ. ಈ ಹೊಸಬೆಳಕು ಅನಾಥಾಶ್ರಮ ಬಹಳಷ್ಟು ಕ್ಲೀನಾಗಿದೆ. ನಾವಿವತ್ತು ಪ್ರವೀಣ್ ಬರ್ಡೇಯನ್ನು ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿ ಅಲ್ಲಿ ಹೋಗಿ ಒಂದು ಕೇಕ್ ತೊಗೊಂಡು ಹೋಗಿ ಅವ್ರ ಹತ್ರ ಕೇಳಿಕೊಂಡು ಅಲ್ಲಿ ಕೇಕ್ ಕಟ್ ಮಾಡಿದ್ವಿ. ಹಾಗೆ ಅವರ ದಿನನಿತ್ಯದ ಊಟಕ್ಕೆ ಏನೇನು ವಸ್ತುಗಳು ಬೇಕು, ದಿನಸಿ ಸಾಮಗ್ರಿಗಳು, ತರಕಾರಿ ಆಗಿರ್ಬೋದು, ರೇಷನ್ ಸಾಮಗ್ರಿಗಳು, ಅದ್ರ ಜೊತೆಗೆ ಸ್ವಲ್ಪ ಮೆಡಿಷನ್ಗಳನ್ನು, ಅಂದರೆ ಅಲ್ಲಿ ಯಾರಿಗೆ ಏನೇನು ಮೆಡಿಷನ್ನ ಅವಶ್ಯಕತೆ ಇದೆ ಅದನ್ನು ಕೇಳಿಕೊಂಡು ಅಲ್ಲಿ ಸ್ವಲ್ಪ ಮೆಡಿಷನ್ನೆಲ್ಲ ತಂದುಕೊಟ್ವಿ. ನಾನು ನಿಮಗೆ ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಯಾರಾದರೂ ಬರ್ಡೇ ಸೆಲೆಬ್ರೇಷನ್ ಮಾಡೋರಿದ್ದರೆ ಅಥವಾ ಹೀಗೆ ನಾನು ಏನಾದರೂ ದಾನ ಮಾಡಬೇಕು, ಏನಾದರೂ ಸಹಾಯ ಮಾಡಬೇಕು, ಆಶ್ರಮಕ್ಕೆ ಹೋಗಬೇಕು ಅನ್ನೋದಿದ್ದರೆ ಕಾರ್ಕಳದಿಂದ ಸ್ವಲ್ಪ ಹಿಂದೆಗಡೆ ಸಿಗ್ತದೆ. ನಾನು ಈ ಕುಂದಾಪುರ, ಕೋಟ, ಬ್ರಹ್ಮಾವರ ಹಾಗೆ ಅಲ್ಲಿ ಆ ದಾರಿಯಲ್ಲಿ ಹಿರಿಯಡ್ಕ ಮುಖಾಂತರವಾಗಿ ಹೋಗುವಾಗ ನಿಮಗೆ ಬೈಲೂರು ಸಿಗ್ತದೆ. ಬೈಲೂರಿನಲ್ಲಿ ಈ ಒಂದು ಹೊಸಬೆಳಕು ಆಶ್ರಮ ಇದೆ. ಆ ಆಶ್ರಮವನ್ನು ಒಂದು ಸರಿಸುಮಾರು 11 ವರ್ಷದಿಂದ ನಡೆಸ್ಕೊಂಡು ಬರ್ತಾಯಿದ್ರು ಒಬ್ಬರು ಮೇಡಮ್. ಅವರು ಹೇಳ್ತಾ ಇದ್ದಾರೆ, ನಾನು 11 ವರ್ಷದಿಂದ ಒಬ್ಬ ವಯೋವೃದ್ಧರನ್ನು ಪಾಲನೆ ಪೋಷಣೆ ಮಾಡ್ಕೊಂಡು ಬಂದು ಬಂದು ಇವತ್ತು 180 ಜನ ಇದ್ದಾರೆ. ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿರುವಂತಹ ಒಬ್ಬ ಅಜ್ಜ ಅಜ್ಜಿಯನ್ನು ನೋಡಿಕೊಳ್ಳುವಂಥದ್ದು ಬಹಳ ಕಷ್ಟದ ಸಮಯ, ಇವಾಗ ಕಷ್ಟದ ಪರಿಸ್ಥಿತಿ ಅದು. 6-7 ಜನ ಮಕ್ಕಳಿದ್ರೆ ನಾನು ನೋಡ್ಕೋ, ನೀನು ನೋಡ್ಕೋ, ಅವಳು ನೋಡ್ಕೊಳ್ಳಿ, ಅವನು ನೋಡ್ಕೊಳ್ಳು ಅನ್ನುವಂಥ ಮಾತುಗಳು ಬರ್ತದೆ. ಆ ಮಾತುಗಳು ಬಂದಾಗ ಮನಸ್ತಾಪಗಳಾಗ್ತದೆ. ಆದರೆ ಯೋಚನೆ ಮಾಡಿ ಸ್ನೇಹಿತರೆ, 180 ಜನರನ್ನು ಒಂದು ದಿನ ಅಥವಾ ಒಂದು ಸಂಸ್ಥೆಯವರು ನೋಡಿಕೊಳ್ಳುವಂಥದ್ದು ಸಣ್ಣ ಮಟ್ಟದ ವಿಚಾರ ಅಲ್ಲ. ನಾವಿವತ್ತು ಆ ಬರ್ಡೇ ಸೆಲೆಬ್ರೇಷನ್ನ ಮಾಡಿ ಹಿರಿಯರ ಹತ್ರ ಆಶೀರ್ವಾದ ಪಡ್ಕೊಂಡು ಅವರಿಗೆ ಕೇಕನ್ನೆಲ್ಲ ತಿನ್ನಿಸಿ ಮತ್ತು ಅವ್ರ ಜೊತೆ ನಾವಿವತ್ತು ಊಟ ಮಾಡಿದ್ವಿ. ಅದು ನಮಗೆ ಏನು ಹೇಳಿದ್ವಿ, ಅದು ಮರೀಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದರೆ ಒಂದು ಅನಾಥಾಶ್ರಮದಲ್ಲಿ ಇವತ್ತು ಚಿಕನ್ ಊಟ ಮಾಡಿದ್ದಾರೆ. ನಾವು ಅಂದ್ಕೊಳ್ಳೋದು ಏನೋ ಊಟ ಮಾಡ್ತಾರೆ ಇವರು, ಸಾರು ಬೇಳೆ ಸಾರು ಏನೋ ಮಾಡಿರ್ತಾರೇನೋ ಪಾಪ ಅದನ್ನೇ ತಿಂತಾರೆ ಅಂಥೇಳಿ. ಆದರೆ ಇಲ್ಲಿ ಪ್ರತಿ ಸಂಡೇವು ಚಿಕನ್ ಅಂದರೆ ನಾನ್ ವೆಜ್ ಏನಾದರೂ ಮಾಡ್ತಾರಂತೆ. ಇವತ್ತು ಚಿಕನ್ ಊಟ ಮಾಡಿದರು. ನಾನು ಕೂಡ ಅದೇ ಅನಾಥಾಶ್ರಮದಲ್ಲಿ ಇವತ್ತು ಊಟ ಮಾಡಿ ಬಂದೆ.
ಇವತ್ತಂತೂ ಮೆಮೊರಬಲ್ ಡೇಸ್. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋದವರು, ಬಟ್ ಅಲ್ಲಿ ಇಷ್ಟೊಂದು ಡಿಸಿಪ್ಲಿನ್ ಆಗಿದೆ, ಇಷ್ಟೊಂದು ಜನರಿದ್ದಾರೆ, ಇಷ್ಟೊಂದು ರೆಸ್ಪಾನ್ಸ್ ಮಾಡ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತೇ ಇಲ್ಲ. ಮತ್ತು ಅವ್ರ ಹತ್ರ ಮಾತಾಡಿ ಚಂದ ರೀತಿಯಲ್ಲಿ ಅವ್ರಿಗೆ ಏನೇನು ಬೇಕು ಅನ್ನೋದನ್ನು ಎಲ್ಲವನ್ನು ತಿಳ್ಕೊಂಡು ನಮ್ಮಿಂದ ಒಂದಷ್ಟು ಜನರನ್ನು ನಾವು ಕಳಿಸ್ತೀವಿ, ನಿಮ್ಮ ಆಶ್ರಮಕ್ಕೆ ನಾವು ಸಹಾಯ ಮಾಡ್ತೀವಿ ಅನ್ನೋ ಮಾತುಗಳನ್ನ ಆಡಿ ಬಂದ್ವಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯರಿಗೆ ಮೊದಲನೇದಾಗಿ ಆತ್ಮೀಯವಾದ ನಮಸ್ಕಾರ. ಹೊಸ ಬೆಳಕು ಎನ್ನುವ ಹೆಸರಿನಡಿಯಲ್ಲಿ ದೇವರು ಕೂಡ ನಾಚುವಂತಹ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಒಂದಿಷ್ಟು ಹಿರಿಯರನ್ನ ಬೀದಿಗಳಲ್ಲಿ ನಾವು ಕೂಡ ದಿನ ನೋಡ್ತೇವೆ, ನಾವು ನೋಡ್ತೇವೆ, ಹಾಗೆ ನಮ್ಮ ಜೀವನ ಬೇರೆ ಕಡೆ ಸಾಗ್ತದೆ. ಅವರೆಲ್ಲ ಹೋಗ್ತಾರೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಇಷ್ಟೊಂದು ಸ್ವಚ್ಛ ಸುಂದರವಾಗಿ ಒಂದು ಅನಾಥಾಶ್ರಮವನ್ನ ನೀವು ನಡ್ಸ್ಕೊಂಡು ಬರ್ತಾ ಇದ್ದೀರಿ. ನಾನು ಒಳಗಡೆ ಬಂದಾಗ ನೋಡಿದೆ, ನಮ್ಮ ಸ್ನೇಹಿತರ ಹತ್ರ ಹೇಳಿದೆ, ಬಹಳ ಸ್ವಚ್ಛವಾಗಿದೆ ಈ ಅನಾಥಾಶ್ರಮ, ಅದಕ್ಕೋಸ್ಕರ ನಿಮಗೆ ಶತಕೋಟಿ ನಮಸ್ಕಾರಗಳು. ಹೊಸ ಬೆಳಕಿನ ಹೆಸರಿನಲ್ಲಿ ನಡೀತಿರುವಂತಹ ಈ ಆಶ್ರಮದಲ್ಲಿ ಒಂದಷ್ಟು ವಯೋವೃದ್ಧರು, ಮಾನಸಿಕ ರೋಗಿಗಳು, ಹಾಗೆ ಖಿನ್ನತೆಗೊಳಗಾದಂತಹ ಒಂದಷ್ಟು ಜೀವರಾಶಿಗಳನ್ನ ನೀವು ಇಲ್ಲಿ ಕೂಡಿಟ್ಟುಕೊಂಡು ಸಾಕುವಂತಹ, ಅವರನ್ನ ವ್ಯವಸ್ಥಿತ ರೂಪಕ್ಕೆ ಬದಲಿಸುವಂತಹ ಕಾರ್ಯಪ್ರವೃತ್ತಿಯನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಆ ದೇವರು ನಿಮ್ಮ ಹೊಸಬೆಳಕು ಆಶ್ರಮವನ್ನ ಮತ್ತಷ್ಟು ಗಗನಕ್ಕೆತ್ತಕ್ಕೆ ಏರಿಸಲಿ. ನೀವೀಗ ಹೇಳಿದ್ರಿ ತರಕಾರಿ ನಾಳೆ ಏನು ಮಾಡುವಂತ ಯೋಚನೆ, ಆ ದೇವರೆನ್ನುವಂತಹ ಶಕ್ತಿ ಯಾವತ್ತೂ ಕೂಡ ಕೈ ಬಿಡುವುದಿಲ್ಲ. ನಿಮ್ಮ ಹೊಸಬೆಳಕು ಆಶ್ರಮ ನಿತ್ಯ ನಿರಂತರವಾಗಿ ನಡೀತಾ ಇರಲಿ ಎನ್ನುವಂತಾಗಿ ಆ ದೇವರ ಹತ್ರ ಕೇಳ್ತೇನೆ. ಹಾಗೆ ಈ ದಿವಸ ತನ್ನ ಹುಟ್ಟಿದ ದಿನವನ್ನ ಇಲ್ಲಿ ಆಚರಿಸಬೇಕು ಅಂತ ಹೇಳಿ ಸರಿಸುಮಾರು ಒಂದು ತಿಂಗಳಿನಿಂದ ಹಿಂದೆ ನಮ್ಮ ಆತ್ಮೀಯರಾಗಿರುವಂತಹ ಪ್ರವೀಣ್ ಅವರು ಹೇಳಿರ್ತಾರೆ. ಸೊ ಆ ಕಾರ್ಯಪ್ರವೃತ್ತಿಯಾಗಿ ನಾವು ಇವತ್ತಿಲ್ಲಿ ಹೊರಡ್ತೇವೆ. ನಮ್ಮ ಗಾಡಿ ಸ್ವಲ್ಪ ಏನೋ ಒಂದು ಅಚಾನಕ್ ಆಗಿ ಪ್ರಾಬ್ಲಮ್ ಆಗ್ತದೆ, ಆದ್ರೂ ಕೂಡ ಒಂದ್ 2 ಗಂಟೆ ಆಗಿ ನಾವು ಇಲ್ಲಿ ಬಂದು ತಲುಪ್ತೀವಿ. ಆ ಅನ್ನದ ಋಣ ಇವತ್ತು ನಮ್ಗೆ ಇಲ್ಲಿ ಹೊಸ ಬೆಳಕು ಆಶ್ರಮದಲ್ಲಿತ್ತೆ. ನಾವು ಎಲ್ಲೋ ಹೋಟೆಲ್ ಅಲ್ಲಿ ನೀರು ಊಟ ಮಾಡಬೇಕು, ಎಲ್ಲೋ ಒಂದು ಚಿಕನ್ ಊಟ ಮಾಡಬೇಕು ಅನ್ನೋ ಆಲೋಚನೆಯನ್ನು ಹೊತ್ತು ಬಂದವರು. ಯಾಕಂತ ಹೇಳಿದ್ರೆ ಈ ಹುಡುಗರ ಮಕ್ಕಳು ಅನ್ನುವಂಥದ್ದು ಹಾಗೆ, ಆ ನೋಡುವ ಇಲ್ಲಿ ಕೊಟ್ಟು ಆಮೇಲೆ ಹೋಗುವ ಅಂತ ಹೇಳಿ. ಬಟ್ ಆ ದೇವರು ಇವತ್ತು ನೀವು ಏನು ಊಟ ಮಾಡ್ತೀರಿ ಆ ಊಟವನ್ನು ನಮ್ಗೆ ಹಾಕಿದ್ದಾನೆ. ಮತ್ತೆ ಒಂದು ಅನಾಥಾಶ್ರಮದಲ್ಲಿ ಇಷ್ಟೊಂದು ಸ್ವಚ್ಛ ಸುಂದರವಾದ ಊಟವನ್ನು ಬಳಸ್ತೀರಿ ಅಂತ ನಾನಿದು ಪ್ರಥಮ ಬಾರಿ ನೋಡಿರುವಂತದ್ದು. ನಾನು ತುಂಬಾ ಅನಾಥಾಶ್ರಮಕ್ಕೆಲ್ಲ ಹೋಗಿದ್ದೇನೆ.
ಒಂದಷ್ಟು ಸ್ವಚ್ಛತೆಯ ಕೊರತೆ ಇರ್ತದೆ, ಆದ್ರೆ ಆ ಕ್ಲೀನ್ ಅಂಡ್ ಡಿಸಿಪ್ಲಿನ್ ಇಲ್ಲಿ ನೀವು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಾನು ನಿಮ್ದು ಒಂದಷ್ಟು ವಿಡಿಯೋವನ್ನ ನೋಡಿದ್ದೇನೆ, ಆದ್ರೆ ಇವತ್ತು ಪ್ರತ್ಯಕ್ಷವಾಗಿ ನಿಮ್ಮ ಆಶ್ರಮವನ್ನು ನೋಡಿದ್ದು ನನಗೆ ಮನಸ್ಪೂರ್ವಕವಾಗಿ ಖುಷಿಯಾಗಿದೆ. ಇಲ್ಲಿ ಒಂದಷ್ಟು ಜನ ಖಿನ್ನತೆಗೊಳಗಾದವರು ಇರ್ಬೋದು, ವಯೋವೃದ್ಧರಿರ್ಬೋದು, ನೀವೆಲ್ಲರೂ ಕೂಡ ಆದಷ್ಟು ಬೇಗ ಆ ದೇವರ ಆಶೀರ್ವಾದದಿಂದ ಗುಣಮುಖರಾಗಿ ಮತ್ತೆ ನಿಮ್ಮ ಹೊಸಬೆಳಕು ಅನಾಥಾಶ್ರಮ ಪ್ರತಿದಿನವೂ ಕೂಡ ಉನ್ನತ ಮಟ್ಟಕ್ಕೆ ಇರಲಿ. ನಮ್ಮಿಂದ ಆದಂತ ಹೆಲ್ಪ್ ಅನ್ನು ನಾವು ಪ್ರತಿ ವರ್ಷವೂ ಕೂಡ ಖಂಡಿತವಾಗಿ ಮಾಡ್ತೇವೆ. ನಮಸ್ಕಾರ.
ಹಾಗೆ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯ ಅಂಶ ಏನಂತಂದು ಹೇಳಿದರೆ, ಇಲ್ಲಿ ಒಂದಷ್ಟು 180 ಜನರು ಇದ್ದಾರಲ್ಲ, ಅಲ್ಲಿ ಒಂದು 80 ಜನರು ಬಹಳ ಆಗರ್ಭ ಶ್ರೀಮಂತರು, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಹೊಂದಿದವರು. ಈ ಮೇಡಮ್ ಅವರು ಅವ್ರ ಬಗ್ಗೆ ವಿಚಾರಿಸ್ತಾ ಈಗ ಒಬ್ಬರನ್ನ ಕೂರಿಸಿ ಅವ್ರ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಇವರು ನಮ್ಮ ಕರ್ನಾಟಕದ ರಣಜಿ ಆಟಗಾರರಾಗಿರ್ತಾರಂತೆ, ಇವರು ರಣಜಿಯ ಕೋಚ್ ಆಗಿರ್ತಾರಂತೆ. ಆಮೇಲೆ ಅವ್ರದ್ದು ಕುಟುಂಬದ 5 ಜನರು ಏನು ಸಾವನ್ನಪ್ತಾರೆ ಆಕ್ಸಿಡೆಂಟಲ್ಲಿ. ಸೊ ಹಾಗಾಗಿ ಮಾನಸಿಕ ಖಿನ್ನತೆಗೊಳಗಾಗಿ ಅವರು ಹಲವೊಂದಿಷ್ಟು ವರ್ಷಗಳ ಕಾಲ ಮನೆಯನ್ನು ತೊರೆದಿರ್ತಾರೆ. ಈ ಆಶ್ರಮಕ್ಕೆ ಬಂದ ಮೇಲೆ ಇವರು ರಿಕವರಿ ಆಗಿರ್ತಾರೆ. ಮತ್ತು ಇವರು ಹಾಡುಗಾರರು ಕೂಡ, ಇವರು ಒಂದಿಷ್ಟು ಸಾಂಗ್ನೆಲ್ಲ ಹಾಡ್ತಾರೆ. ನಾನು ಆಶ್ಚರ್ಯ ಆಯ್ತು ನನಗೆ, ಎಷ್ಟು ಜನ ಇದರಲ್ಲಿ ಬೇರೆ ಬೇರೆ ಟ್ಯಾಲೆಂಟ್ ಇರೋರು ಇದ್ದಾರೆ, ಒಂದು ಹಾಡುವವರು ಇದ್ದಾರೆ, ಡ್ಯಾನ್ಸ್ ಮಾಡೋರು ಇದ್ದಾರೆ. ಈ ಏಜ್ ಆದವರನ್ನು ಕೂರಿಸ್ಕೊಂಡು ಅವರ ಸ್ಟೋರಿಯನ್ನು ಕೇಳಿದರೆ ಫಿಲ್ಮ್ ಮಾಡ್ಬೋದಂತೆ. ಹಾಗೆ ಒಬ್ಬರು ಬಂದು ಇವರನ್ನ ಸ್ಟೋರಿಯನ್ನೆಲ್ಲ ಕೇಳಿ ಈಗ ಏನೋ ಒಂದು ಫಿಲ್ಮ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದಾರಂತೆ. ಅವ್ರು ಮೇಡಮ್ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ವೀಕಿಂದ ಇನ್ನು ಶೂಟಿಂಗ್ ಮಾಡ್ತಾರೆ ಅಂತ ಹೇಳಿ. ಯಾರಾದರೂ ನೀವು ಹೋಗುವವರಿದ್ದರೆ ಒಮ್ಮೆ ಹೊಸಬೆಳಕು ಆಶ್ರಮಕ್ಕೆ ನೀವು ಭೇಟಿ ನೀಡಿ. ನೀವು ಭೇಟಿ ನೀಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದು 2, 3, 4 ಗಂಟೆಗಳ ಕಾಲ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಅವರು ನಡೆದುಕೊಳ್ಳುವಂಥ ರೀತಿ, ಅವರು ಮಾತಾಡಿಸುವಂಥ ರೀತಿ, ಅದು ನಾನು ನಿಮಗೆ ಹೇಳಿದರೆ ಅರ್ಥ ಆಗೋದಿಲ್ಲ. ನೀವೇ ಹೋಗಬೇಕು, ನೀವೇ ಆ ವಯಸ್ಸಾದವ್ರ ಹತ್ರ ಅವರ ಕಥೆಯನ್ನು ಕೇಳಬೇಕು.
ಬಣ್ಣದ ಬುಗರಿ ಆ ಶಿವನೇ ಸಾಕ್ಷಿಗಳು. ನಿಂತಾಗ ಬುಗರಿಯಾಟ ಎಲ್ಲಾರು ಒಂದೇ ಓಟ ಕಾಲಾಕ್ಷರಿಕಗಳು. ಹೋ, ಈ ಬಾಡು ಬಣ್ಣದ ಬುಗರಿ ಆ ಶಿವನೇ ಸಾಕ್ಷಿಗಳು. ನಿಂತಾಗ ಬುಗರಿಯಾಟ ಎಲ್ಲಾರು ಒಂದೇ ಓಟ Karaavali Kathegalu.
ಹಾಗೆ ನಾವು ಕಾರ್ಕಳದಿಂದ ವಾಪಸ್ಸು ಕೋಟಕ್ಕೆ ಹೊರಟು ಬ್ರಹ್ಮಾವರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರದ್ದು ರಕ್ತದಾನ ಇತ್ತು. ಅಲ್ಲಿ ನಮ್ಮ ಸ್ನೇಹಿತರೆಲ್ಲರೂ ನಾವು ಒಂದು ಐದಾರು ಜನ ಹೋಗಿದ್ವಿ. ಅಲ್ಲಿ ರಕ್ತದಾನ ಮಾಡಿ ನಮ್ಮ ಸ್ನೇಹಿತರು ಭರತ್ ಅಂತ ಹೇಳಿ ಬ್ರಹ್ಮಾವರದವ್ರು ಕರೆದಿದ್ರು. ಹಾಗೆ ಅಲ್ಲಿ ಹೋಗಿ ರಕ್ತದಾನ ಮಾಡಿ ಅಲ್ಲಿಂದ ಹಾಗೆ ವಾಪಸ್ ಬಂದ್ವಿ. ಇವತ್ತೊಂದು 2-3 ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದೀವಿ ಅನ್ನುವಂತಹ ಭಾಳ ಹೆಮ್ಮೆ ನಮಗೆ. ಈ ವಿಡಿಯೋ ಮಾಡುವಂಥದ್ದು ಪ್ರಚಾರಕ್ಕಲ್ಲ ಸ್ನೇಹಿತರೆ. ನೀವು ಯಾರಾದರೂ ಆಶ್ರಮಕ್ಕೆ ಹೋಗುವವರಿದ್ದರೆ ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿ. ಮತ್ತು ಈ ರೋಗಿಗಳಿಗೆ, ವಯೋವೃದ್ಧರಿಗೆ ಸ್ವಲ್ಪ ಮೆಡಿಸಿನ್ ಎಲ್ಲ ಬೇಕಾಗ್ತದೆ. ನಮ್ಮಿಂದ ಆದಷ್ಟು ಸಹಾಯವನ್ನು ನಾವು ಮಾಡುವ. ಮತ್ತು ಊಟ, ಅಲ್ಲಿ ಡೈಲಿ ಒಂದು 180 ಜನರಿಗೆ ಊಟಕ್ಕೆ ತುಂಬ ಹಣ ಬೇಕು. ಅದೆಲ್ಲವನ್ನು ನೀವು ಸ್ವಲ್ಪ ಸಹಾಯ ಮಾಡಿ ಅನ್ನೋ ಒಂದು ದೃಷ್ಟಿಯಿಂದಾಗಿ, ಪ್ರಚಾರಕ್ಕಲ್ಲ ಈ ವಿಡಿಯೋ. ನೀವೆಲ್ಲರೂ ಕೂಡ ನಮ್ಮ ಥರನೇ ಈ ಥರ ಸ್ವಲ್ಪ ಸಹಾಯವನ್ನು ಮಾಡಿ ಅನ್ನೋದಾಗಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಆತ್ಮೀಯವಾದ ನಮಸ್ಕಾರಗಳು.